ಹಲೋ ಹಾಯ್ ಫ್ರೆಂಡ್ ವೆಲ್ಕಮ್ ಬ್ಯಾಕ್ ಟು ವಾಣಿ ಕನ್ನಡ ಲಾಗ್ ಚಾನಲ್ ಇದು ನೋಡಿ ನಮ್ಮ ಮನೆಯ ಗಣಪತಿ ಹಬ್ಬದ ಲಾಗ್ ಇದು ಯಾವ ಥರ ಗಣಪತಿ ಹಬ್ಬ ಮಾಡಿದ್ದೀವಿ ಹೆಂಗೆ ಮಾಡಿದ್ದೀವಿ ಅಂತ ಈ ಲಾಗಲ್ಲಿ ತೋರಿಸ್ತಾ ಇದ್ದೀನಿ ನಾನು ಇದು ನೋಡಿ ನಾವು ಗಣಪತಿನ ಮೊದಲು ತರಕ್ಕೆ ಹೋಗ್ತೀವಲ್ಲ ಹಿಂದಿನ ದಿನ ಆದಿದು ಗಣಪತಿ ಬುಕ್ ಮಾಡಬೇಕಲ್ಲ ಅವಾಗ ಹೋಗಿದ್ದಿದ್ದು ಆವಾಗ ಹೋದಾಗ ನಮ್ಮ ಹಸ್ಬೆಂಡು ನನ್ನ ಮಗ ಎಲ್ಲ ಹೋಗಿ ಬುಕ್ ಮಾಡಿ ತೊಗೊಂಡು ಬಂದರು ಒಂದು ಇದು ಮರನೇ ದಿನ ಗಣಪತಿ ಹಬ್ಬದ್ದು ನೋಡಿ ನಾನು ಈ ಥರ ಎಲ್ಲ ರಂಗೋಲಿ ಹಾಕಿದ್ದೆ ಅವತ್ತಿನ ದಿನ ಬೆಳಗ್ಗೆ ಬೇಗ ನಾಲ್ಕು ನಾಲ್ಕು ಗಂಟೆಗೆ ಎದ್ದಿದ್ದೆ ನಾನು ಏಕೆ ಎಲ್ಲ ಮ ಮಾಡ್ಕೋಬೇಕಲ್ಲ ಕೆಲಸ ಬೇಗ ಎದ್ದು ನೋಡಿ ಈ ಥರ ಎಲ್ಲ ರಂಗೋಲಿ ಹಾಕಿದ್ದೀನಿ ರೋಸೆಲ್ಲ ಬಿಡಿಸಿದ್ದೆ ನಾನು ಕಲರೆಲ್ಲ ತುಂಬ ತುಂಬ ಕೈ ಹಿಡಿಯತ್ತೆ ಒಬ್ಬರೇ ಮಾಡೋದು ನೋಡಿ ಈ ಥರ ಕಾಣಿಸುತ್ತೆ ಅದು ಈ ಥರ ಎಲ್ಲ ರಂಗೋಲಿ ಹಾಕ್ಕೊಂಡು ನಾವು ಬೆಳಗ್ಗೆ ಹಿಂಗೆಲ್ಲ ಅಲಂಕಾರ ಮಾಡಿಟ್ಟಿದ್ವಿ ದೇವ್ರ ಮನೆಯದೆಲ್ಲ ಪೂಜೆ ಮಾಡೋಕ್ಕೆ ಅವತ್ತಿನ ದಿನ ನಮ್ಮ ಮನೆಯಲ್ಲೇ ಗಣಪತಿ ಐದು ದಿನ ಗಣಪತಿ ಇದೆ ನಮ್ಮದು ಅದಕ್ಕೆ ನನಗೆ ಸ್ವಲ್ಪ ಐದು ದಿನ ಗಣಪತಿ ಎಲ್ಲ ಕಳಿಸಿ ಮತ್ತು ಗಣಪತಿ ಹೋದ್ಮೇಲೆ ಗೌರಿ ಎಲ್ಲ ಅದಲ್ಲ ಆಗೋ ತನಕ ಅಂದರೆ ನನಗೆ ಲೇಟ್ ಆಯಿತು ವಿಡಿಯೋ ಹಾಕೋಕ್ಕೆ ಯಾರು ಏನು ಅನ್ಕೊ ಅನ್ಕೋಬೇಡಿ ಯಾಕೆ ವಾಣಿ ಸಿಸ್ಟರ್ ವಿಡಿಯೋ ಹಾಕಿಲ್ಲ ಅಂತ ನಂದು ಹಿಂದಿನ ವಿಡಿಯೋಕ್ಕೆಲ್ಲ ಹೆಂಗೆ ಸಪೋರ್ಟ್ ಕೊಡ್ತಾ ಇದ್ದರೆ ವಿಡಿಯೋ ನೋಡಿ ಹಾಗೆ ಇದು ವಿಡಿಯೋನು ನೋಡಿ ಸಪೋರ್ಟ್ ಮಾಡಿ ಪೂರ್ತಿ ವಿಡಿಯೋ ನೋಡಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ನನ್ನ ಚಾನಲ್ಗೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ ನಾ ಹಾಕೋ ಫಸ್ಟ್ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ ನೋಡಿ ಫ್ರೆಂಡ್ಸ್ ನೋಡಿ ಈ ಥರ ಎಲ್ಲ ಇಲ್ಲಿ ಒಳಗಡೆ ಗಣಪತಿ ಕೂಡಿಸೋ ಮಾಡೋದು ಕೆಳಗೂ ಎಲ್ಲ ಕಲರ್ ರಂಗೋಲಿ ಹಾಕಿದ್ದೆ ನಾನು ಎಲ್ಲ ಹಣ್ಣೆಲ್ಲ ಇಟ್ಟು ಅಲಂಕಾರ ಮಾಡಿದ್ವಿ ನಮ್ಮ ಕಡೆ ಹೆಂಗಪ್ಪ ಅಂದರೆ ಐದು ದಿನ ನಾವು ಗಣಪತಿ ಏನು ಕೂಡಿಸ್ತೀವಲ್ಲ ನಾವು ಮಡಿ ಇಂತ್ರ ಕೂಡಿಸ್ತೀವಿ ಅದನ್ನ ಯಾರು ಮತ್ತೆ ಮುಟ್ಟಲ್ಲ ನಮ್ಮ ಹಸ್ಬೆಂಡ್ ಅಷ್ಟೇ ಮುಟ್ಟಿ ಪೂಜೆ ಮಾಡ್ಕೋಬೇಕು ಅದನ್ನ ಅದಕ್ಕೆ ನಾವು ಫಸ್ಟ್ ಏನಿದ್ರು ಏನಾರು ಏನಾದರೂ ಡೆಕೋರೇಷನು ಅಲಂಕಾರ ಏನು ಮಾಡೋದಿದ್ರು ಆ ಗಣಪತಿ ಬಂದು ಕೊಡೋದ್ರಲ್ಲೇ ಮಾಡ್ಕೊಂಡು ಬಿಡಬೇಕು ನಾವು ನೋಡಿ ಈ ಥರ ಮಾಲೆ ತೊಗೊಂಡು ಬಂದಿದ್ವಿ ಎಷ್ಟು ಚೆನ್ನಾಗಿದೆ ನೋಡಿ ಇದು ಮಾಲೆ ಗಣಪತಿಗಂತ ತೊಗೊಂಡು ಬಂದಿದ್ದು ಎಲ್ಲ ಅಲಂಕಾರ ಇಷ್ಟೆಲ್ಲ ಹೂವು ಕರಿಕಿ ಪತ್ರಿ ಆಮೇಲೆ ಗೆಜ್ಜಿ ವಸ್ತ್ರ ಇಪ್ಪತ್ತೊಂದು ಗೆಜ್ಜಿ ವಸ್ತ್ರ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೆ ನಾನು ನೋಡಿ ಈ ಥರ ಎಲ್ಲ ಮಾಡೋ ರೆಡಿ ಆಗಿದೆ ಎಷ್ಟು ಚೆನ್ನಾಗಿ ಕಾಣುತ್ತಿದೆ ನೋಡಿ ಇದು ಗ ಗಣಪತಿ ಬರೋಕ್ಕಿಂತ ಮುಂಚೆ ಇಷ್ಟು ಚೆನ್ನಾಗಿ ಕಾಣುತ್ತಲ್ಲ ಗಣಪತಿ ಕೂತ ಮೇಲೆ ಗಣಪತಿ ಕೂತ ಮೇಲೆ ಆ ಮಾಡೋಕ್ಕೆ ಇನ್ನೂ ಲಕ್ಷಣವೇ ಬರ ಬೇರೆಯೇ ಬರುತ್ತೆ ಅಲ್ವಾ ದೇ ದೇವ್ರು ಕೂತ್ಕೊಂಡಿದ್ದಾನೆ ಅಂದರೆ ಅದು ಒಂಥರ ಚೆನ್ನಾಗಿ ಇಲ್ಲಿ ನೋಡಿ ಮತ್ತೆ ಕೂತ್ಕೊಂಡಿದ್ರು ನಾನು ದೊಡ್ಡ ಮಗ ವಿಡಿಯೋ ಮಾಡ್ತಿದ್ದ ಅವನ್ನೆಲ್ಲ ಮಾತಾಡಿದ್ದಾನೆ ಬಟ್ ನಾವು ಹಾಡು ಹಚ್ಚಿದ್ವಿ ಅದು ರೆಕಾರ್ಡೆಲ್ಲ ಬರುತ್ತೆ ಅಂತ ನಾನು ವಾಯ್ಸ್ ರೆಕಾರ್ಡ್ ಅವ್ರದ್ದು ಅವನು ಡಿಲೀಟ್ ಮಾಡಿ ನಂದು ಹಾಕಿದ್ದೀನಿ ಅಷ್ಟೇ ನಾನು

ನೋಡಿ ಇವಾಗ ನಮ್ಮ ಮನೆಗೆ ಬಂತು ನಾವು ತೊಗೊಂಡು ಬಂದಿರ್ತಾರಲ್ಲ ಅದೆಲ್ಲ ಕಾಲ್ ತೊಳೋದು ಪೂ ಅದಕ್ಕೆ ಪೂಜೆ ಮಾಡಿ ಒಳಗಡೆ ಕರ್ಕೊತೀವಿ ನಾವು ಗಣಪತಿನ ನಾನು ಇಬ್ಬರು ಮಕ್ಕಳು ನಮ್ಮ ಹಸ್ಬೆಂಡ್ ಹೋಗಿದ್ರು ತರಕ್ಕೆ ನಾವು ಮನೆಯಲ್ಲಿ ಅದನ್ನು ಆರತಿ ಎಲ್ಲ ಮಾಡಿ ಕದ್ಲಾರತಿ ಎಲ್ಲ ಮಾಡಿ ಒಳಗಡೆ ತಗೊಳ್ಳೋದು ನಮ್ಮ ಕಡೆ ಎಲ್ಲ ಪದ್ಧತಿ ಇದೆ ನೋಡಿ ಈ ಥರ ಗಣಪತಿಗೆಲ್ಲ ನಾವು ಕದ್ಲಾರತಿ ಮಾಡಿ ಕುಂಕುಮ ಎಲ್ಲ ಹಚ್ಚಿ

ನೋಡಿ ಈ ತರ ಎಲ್ಲಾ ಒಳಗಡೆ ಕರ್ಕೊಂಡು ಮಾಡದಲ್ಲಿ ನಾವು ಅಕ್ಕಿ ಎಲ್ಲ ಹಾಕಿಟ್ಟಿರ್ತೀವಿ ಅದನ್ನೇ ಈ ತರ ಇಷ್ಟಿಟ್ಟಿದೀವಿ ಈಗ ನಮ್ಮ ಮನೆಗೆ ಭಟ್ರು ಬರ್ತಾರೆ ಭಟ್ರು ಬಂದೆಲ್ಲ ಪೂಜೆ ಮಾಡಿಸ್ತಾರೆ ಏಕೆ ನಾವು ಅದಕ್ಕೆಲ್ಲ ಮಂತ್ರ ಇರುತ್ತೆ ಎಲ್ಲ ಇರುತ್ತೆ ಒನ್ ಅವರ್ ಪೂಜೆ ಇರುತ್ತೆ ನಾನು ಅಷ್ಟೆಲ್ಲ ಮಾಡಿ ಒಳಗಡೆ ಮಡಿ ಅಡಿಗೆ ಮಾಡೋಕ್ ಹೋಗ್ಬಿಡ್ತೀನಿ ನಾನು ಈಗ ನೋಡಿ ಭಟ್ರು ಎಲ್ಲಾ ಬಂದು ಪೂಜಾ ಮಾಡಿಸ್ತೀನಿ ಸಮಾನೆ ವ್ಯವಹಾರಕ್ಕೆ ತಂತ್ರಮಾನ لینا প্রভವಾದิยಸ್ಯ ಸಮಚರನಾ ಮಧ್ಯೆ পুষಾ 우ದನಾಮ ಸಮಚರಸ್ಯ ಅಕ್ಷಯನೇ ಪ್ರಸಾರವ ಭಾದ್ರವನಮದೇ ಶುಕ್ಲ ಪಕ್ಷಯಾದೃಗಾಂ ದಿಲೋ ಅಧ್ಯಾ ವಸರಾದ ವಸರಸ್ವೌ ಸೌಮ್ಯ ವಸರ ಅಧಯೋ ಸರಕ್ಷತ್ರ ಶುವ್ಯೋತನಕ್ಷತ್ರ ಎಲ್ಲ ಪೂಜೆ ಸಾಮಾನ್ಯಗಳಲ್ಲಿ ಎಲ್ಲ ಪ್ರಕ್ಷಣೆ ಮಾಡಿ ದೇವರ ಗೋಸಲ್ ಪ್ರಕ್ಷಣೆ ಮಾಡಿ ನೀವು ಸ್ವಲ್ಪ ಪ್ರಕ್ಷಣೆ ಮಾಡ್ತೀರಾ ಇಲ್ಲಿ ನಿಂತಾ 그러면은 ಎತ್ತಲೇಲೇ ಅಲ್ಲೇ ಇಲ್ರಿ ಎತ್ತರಿಂಗ ಸ್ವಲ್ಪ ಎಲ್ಲ ಪ್ರಕ್ಷಣೆ ಮಾಡ್ಕೊಳ್ರಿ ನಾಲ್ಕುನ ಪದಿ ಪ್ರಕ್ಷಣೆ ಮಾಡಿ ನೀವು ಪ್ರಕ್ಷಣೆ ಮಾಡ್ಕೊಳ್ರಿ

ओम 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 नमः महागणपते नम सुह आवाहया स्थयामी पूजया महागणपति अक्षत्रोट्री महागणपत नम अध्याम ध्यान समर्पयाम आवाहयाम आसनाथया स्वागत पादरिंदो पाद पादया

ओं घृतम्षरे घृतमस्ो निर्घृते श्रुत घृतमुअ सता वह अनुतम सुस्वाहा घृतमृप्यं ओं मधुवाद आता मदक्षर सिंधव मधुवीर्ण सतोषदी मदन मदोज मधुम्त्थि बम्रज मदौरसुन पिता मधुम वनस्पतिमधु मन सुधुर्गवो भवंदन ओम दान शिवा शुर्करासंसर्वा आह अग्नेतंद्रकण्यम अभ्यस्ंभूतम मृतम व्रजाजु तत्सरुतर तो निधाय अति प्रयचंद्रींद्रेय ओं या फली अफला पुष्पायाश्च पुष्पिणी बृहस्पति ओम नम्जन्हा ಸೌಲಯ ಸೌಡ್ರಿ ಪಂಚಾಮೃದ ಹಾಕ್ರಿ ಸ್ವಲ್ಪ ಆಮೇಲೆ ನೀರಿಂದ ಅಪ್ಷಕ್ ಮಾಡಕೆ भद्रंकणे वे शृणुयाम देवा भद्रम पश मक्षरच्त्रा शरंगय सस्तनो भी वशे मेह्यदायु स्वस्ति वृद्धश्रवाह स्वस्ति पूषा विश्वेदा वस्ति नक्ष अठने मे स्वस्तिनो बृहस्पतिदधा ओं शाम दिशा दिश्शाति यी नभशे स्वल मैन हे प्रोक्षा मकोतिरिरी देवरी हाकोतिर एर

सीषा गणेश विद्या गणकृषि निसर्गाय ओम गणपतिर्देवता ओं गंगणपत नमह ओंकदंताय विमहे वक्रदंडा धीमहे అన్నోదంతి ప్రచోదయా ఏకదంతం చుహస్తం పాశుతారిణం తదంచరదం హస్త బిఘ్రాణంధ్వజం రక్తంబోదరం శూర్పకం రక్తవాసుమ రక్తగంధానులప్తంగం రక్తపుష్పైసుమ భక్తను కంపిం गेव्यांस योगिनाम्रह यो यो नमो व्रातपद नमो गणप नम प्रमद नमस्ते सुलंबोदराय एकताय विघ्न विनाशिने शिव सदाय श्रीभरदमूर्तये नम महा ओं भद्रंगम देवा भद्रम पशे माक्षझ श्रेरंगे सुवाम्तनोम देविदायु वस्तने वृद्धश्रवा विश्व वस्त नाक्ष मे

ಕುಡಲಕ್ಕೆ ತಟ್ಟೆ ಇಂಗಾ ಸೈಡಿಂಗ್ ಊರ್ಕೆ ಹಾಕ್ಬೇಕು ಯಾರ್ತಿಬೇಕನನಿನ ತಟ್ಟೆ ಸರ್ ಹ್ಮತ ಅಶ್ನೀಶ್ ನೀನು ಹೇಳ್ತಿದ್ದೆ ದ್ರವಿಡಿನಿ ಸೇವೆದಲ್ಲಿ ಇಂಗಾತಿ ಗೆ ಗಣನಿನ ನಿನ್ನ ಜೇಡ್ ಕೊನೆಗೆ ಕರೆಕ್ಟ್ ಆಗುತ್ತೆ ಸಣ್ಣ ವಾಕ್ ಇಜ್ ಜನವರ್ ತಗೊಳ್ಳಿ ಇನ್ನ ಆಪ್ಷನ್ ீம்வித்ய நாய ओम दैयिथुरा नम ओं मनीस्तुत्या नम ओं विनाशकाय नम ओं एकदंताय नम ओं चतुर्बा नम ओं शक्ति संयुताय नम ओं चतुराय नम ओं लंबोदराय नम ओं शूर्पकर्णा नम ओं हेरमंबा नम ओं ब्रह्मवित्ताय नम ओं कालाय नम ओं ग्रहपतये नम ओं कामिने नम ओं सोम सूर्याग्निलोचनाय नम ओम पाशाकुशधरा नम ओं चंडाय नम ओं गुणातीताय नम ओं निरंजनाय नम ओमकम नम ओं बीजपूरकाय नम ओम अव्यक्ताय नम ओं गदिने नम ओं वरदाय नम ओं कृत्ने नम ओं वीतभयाय नम ओं चक्रिणे नम ओं श्रीताय नम ओं श्रीहेतवे नम ओं स्तुतिहर्षिताय नम ओं चटिने नम ओं चंद्रचूडाय नम ओम अमरेश्वराय नमः ओम नागयज्ञोपवेतिने नमः ओम श्रीकण्ठाय नमः ओम रामार्जितपदाय नमः ओम वर्तिने नमः ओम त्रिकर्त्रये नमः ओम पुरुषोत्तमाय नमः ओम स्थूलतुण्डाय नमः ओम ब्राह्मण्ये नमः ओम गणपाय नमः ओम स्थिराय नमः ओम वृद्धा नम ओम शूराय नम ओम वाकशा नम ओम सिद्धिदाय नम ओम दूर्वा बिल्वप्रिया नम ओम कांताय नम ओम पापहारिणय नम ओम कृतागमा नम ओम सामताय नम ओम वक्रदंडा नम ओम श्रीपदाय नम ओम सौम्याय नम ओम अच्ताय नम ओम केवलाय नम ओम सिद्धाय नम

अज्ञावंत ये तो मतलब मंत्र ही ना कोई यही ना भक्ति ही ना मन में इज़रा ऐसा तो मैं यहाँ दे बात करें बोलना तो दस कमें अने ऐना प्रतिभा जो सुनने दाव सुनकर ना बदला बोझ अक्षय देवी रूप बोझे काल मध्य मंत्रा चंद्रा सुरावरना ನೋಡಿ ಎಲ್ಲ ಮುಗಿಸ್ಕೊಂಡು ಆಮೇಲೆ ನೈವಿದ್ಯಾರ್ಥಿ ಎಲ್ಲ ಆಯ್ತು ಭಟ್ರು ಮನೆಗೆ ಹೋದ್ರು ನನ್ನ ಇಬ್ಬರು ಮಕ್ಕಳು ಚುಚಂದ್ರಿ ಕಡ್ಡಿ ಹಚ್ಚಿ ಆಟ ಆಡ್ತಾ ಇದ್ದಾರೆ ಗಣಪತಿಗೆಲ್ಲ ಬೆಳಗ್ತಾ ಇದ್ದಾರೆ ನೋಡಿ ಚುಚಂದ್ರಿ ಹಚ್ತಾ ಇದ್ದಾರೆ ಪಟಾಕ್ಷಿ ಎಲ್ಲ ತುಂಬ ಹಚ್ಚಿದ್ದಾರೆ ಈ ಯಾವ ಥರ ಅನ್ನಿಸ್ತು ವಿಡಿಯೋ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್ ನಾವು ಈ ಥರ ಎಲ್ಲ ಗಣಪತಿ ಹಬ್ಬ ಮಾಡಿದ್ದೀವಿ ಹೆಂಗೆ ಅನ್ನಿಸ್ತು ಅಂತ ನನಗೆ ಹೇಳಿ ಈ ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಅಂದರೂ ಈ ಸಲ ತುಂಬ ಚೆನ್ನಾಗಾಗಿದೆ ತುಂಬ ಇಷ್ಟ ಆಯಿತು ಮತ್ತೆಲ್ಲ ಎಲ್ಲ ಹೇಗೆ ಪಟಾಕಿ ಎಲ್ಲ ಮನೆಯಲ್ಲಿ ಕುಳ್ಳಿ ಹಚ್ಚಿದರು ಸಾಯಂಕಾಲ ಮಂಗಳಾರತಿ ಎಲ್ಲ ಮಾಡ್ತೀವಲ್ಲ ಅವಾಗ ಈ ಥರ ಕುಳ್ಳಿ ಹಚ್ಚು ಎಲ್ಲ ಹಚ್ಚಿ ನೋಡಿ ಈ ಥರ ಎಲ್ಲ ಪಟಾಕ್ಷಿ ಎಲ್ಲ ಹಚ್ಚಿದ್ರು ಯಾವ ಥರ ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ವಿಡಿಯೋ ಫ್ರೆಂಡ್ಸ್ ನನ್ನ ವಿಡಿಯೋ ಪೂರ್ತಿ ನೋಡಿದವ್ರಿಗೆಲ್ಲ ಧನ್ಯವಾದಗಳು ಇಷ್ಟು ಹೇಳಿ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ ಮುಂದಿನ ವಿಡಿಯೋದಲ್ಲಿ ನಾವು ಗಣಪತಿ ವಿಸರ್ಜನೆ ಮತ್ತು ಗೌರಿ ಪೂಜೆ ಎಲ್ಲ ತೋರಿಸ್ತಾ ಇದ್ದೀನಿ ನೆಕ್ಸ್ಟ್ ವಿಡಿಯೋ ಮತ್ತೆ ಬರೋಣ ಸಿಗೋಣ ಪೂರ್ತಿ ವಿಡಿಯೋ ನೋಡಿ ಸ್ಕಿಪ್ ಮಾಡಕ್ಕೆ ಹೋಗಬೇಡಿ ಫ್ರೆಂಡ್ಸ್ ಬಾಯ್ ಬಾಯ್ ಎಲ್ಲರಿಗೂ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಧನ್ಯವಾದ ನೋಡಿ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್ ಥ್ಯಾಂಕ್ ಯು ಥ್ಯಾಂಕ್ ಯು ಫಾರ್ ದ ವಾಚಿಂಗ್ ಮೈ ವಿಡಿಯೋ ಫ್ರೆಂಡ್ಸ್